ಟರ್ನ್ ಆದ್ನಿ ಅಷ್ಟೇ, ಟಪ್ ಅಂತ ಸೌಂಡ್ ಬಂತು. ನಾನು ಟೈರ್ ಏನೋ ಸ್ವಲ್ಪ ಗಾಡಿ ಮುಂದೆ ಹಾಕಿದೆ.
ಮಾಜಿ ಡಾನ್ ಮುತ್ತಪ್ಪ ರೈ ಮಗನ ಮೇಲೆ ಶೂಟೌಟ್ ನಡೆದಿದೆ. ಶಾರ್ಪ್ ಶೂಟರ್ಸ್ ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಬಿಡದಿಯ ಫಾರ್ಮ್ ಹೌಸ್ ನಿಂದ ಬೆಂಗಳೂರಿನತ್ತ ಬರಲು ಹೊರಗಡೆ ಬರ್ತಿದ್ದಂತೆ ಶಾರ್ಪ್ ಶೂಟರ್ಸ್ ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಮೇಲೆ ರಿಕ್ಕಿ ರೈ ಮೇಲೆ ಶೂಟೌಟ್ ನಡೆಸಿದ್ದಾರೆ. ಚಾಲಕ ಕುಳಿತಿದ್ದಂತ ಭಾಗದಿಂದ ಶೂಟೌಟ್ ನಡೆಸಿದ್ದಾರೆ. ಈ ಒಂದು ಕಾರಿನ ಡೋರ್ ಅನ್ನ ಸೀಳಿ ಹಿಂಭಾಗದಲ್ಲಿ ಕುಳಿತಿದ್ದಂತ ಮುತ್ತಪ್ಪ ರೈ ಮಗನ ಮೂಗು ಮತ್ತು ಮೂಗಿನ ಕೆಳಭಾಗಕ್ಕೆ ಗಾಯವಾಗಿದೆ. ಕೂದಲಂಚಿನಲ್ಲಿ ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಪಾರಾಗಿದ್ದಾನೆ. ಈ ಒಂದು ಶೂಟೌಟ್ ಹಲವು ಅನುಮಾನಗಳನ್ನ ಹುಟ್ಟು ಹಾಕಿದೆ. ಮುತ್ತಪ್ಪ ರೈ ಮೇಲಿದ್ದಂತ ದ್ವೇಷವ ಅಥವಾ ಮುತ್ತಪ್ಪ ರೈ ಆಸ್ತಿಗಾಗಿ ಈ ಒಂದು ಶೂಟೌಟ್ ನಡೀತಾ, ರಿಕ್ಕಿ ರೈ ಮೇಲೆ ಯಾಕೆ ಶೂಟೌಟ್ ನಡೆದಿದೆ ಎನ್ನುವಂತ ಹಲವು ಅನುಮಾನಗಳು ಕಾಡ್ತಾ ಇದೆ. ಇದರ ನಡುವೆ ಇದೀಗ ಆಸ್ಪತ್ರೆಯಿಂದಲೇ ಹೇಳಿಕೆಯನ್ನ ನೀಡಿದ್ದಾರೆ ಮತ್ತು ಚಾಲಕ ದೂರನ್ನ ದಾಖಲಿಸಿದ್ದಾನೆ. ನಾಲ್ವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ಈಗ ಎಫ್ಐಆರ್ ಆಗಿದೆ. ಈ ಒಂದು ಎಫ್ಐಆರ್ ನಲ್ಲಿ ರಾಕೇಶ್ ಮಲ್ಲಿ, ಅನುರಾಧ, ನಿತೇಶ್ ಶೆಟ್ಟಿ, ವೈದ್ಯನಾಥನ್ ಮೇಲೆ ಎಫ್ಐಆರ್ ಆಗಿದೆ. ಹಲವು ಬಾರಿ ಇವರುಗಳು ಬೆದರಿಕೆ ಹಾಕಿದ್ರು ಅಂತೇಳಿ ರಿಕ್ಕಿ ರೈ ತನ್ನ ದೂರಿನಲ್ಲಿ ತಿಳಿಸಿದ್ದಾನೆ. ರಿಕ್ಕಿ ರೈ ಡ್ರೈವರ್ ಬಸವರಾಜು ಹಾಗೂ ಅಂಗರಕ್ಷಕ ರಾಜ್ಪಾಲ್ ಒಂದಿಗೆ ಪ್ರಯಾಣ ಮಾಡ್ತಾ ಇದ್ದ. ಮನೆಯಿಂದ ಸ್ವಲ್ಪ ದೂರ ಹೋದಾಗಲೇ ಟಪ್ ಅಂತ ಹೇಳಿ ಶಬ್ದ ಕೇಳಿ ಬಂತು. ಮುಂದೆ ಹೋಗಿ ಟೈರ್ ಬ್ಲಾಸ್ಟ್ ಆಗಿರ್ಬೋದಂತ ಪರಿಶೀಲನೆ ನಡೆಸ್ತಾ ಇರುವಾಗಲೇ ಈ ಒಂದು ಶೂಟೌಟ್ ನಡೆದಿದೆ.
ಹಿಂಗೆ ಟರ್ನ್ ಆದ್ನಿ ಅಷ್ಟೇ, ಟಪ್ ಅಂತ ಸೌಂಡ್ ಬಂತು. ನಾನು ಟೈರ್ ಏನೋ ಇದೈತಂತ ಸ್ವಲ್ಪ ಗಾಡಿ ಮುಂದೆ ಹಾಕಿದ್ರೆ ಅಷ್ಟರಲ್ಲಿ ಏನೋ ಇದು ಮಾಡಿದ್ರಲ್ಲ ಅವಾಗ ನೋಡಿದ್ದು.
ಅವ್ರೆಲ್ಲಿ ಕೂತಿದ್ದು?
ಇಲ್ಲೇ
ಈ ಕಡೆನಾ ಆ ಕಡೆನಾ?
ಆ ಕಡೆ ಆ ಕಡೆ ಹಿಂದ್ಗಡೆ ಲೆಫ್ಟ್ ಟರ್ನ್.
ನನ್ನ ಬ್ಯಾಕ್ ಸೈಡ್ ನಂದು.
ನಿಮ್ ಬ್ಯಾಚೇನಾ? ಈ ಕಡೆ.
ಈ ಕಡೆ ಕೂತಿತ್ತು. ಅದು ಬ್ಯಾಗಲ್ಲಿ ಏನೋ ತಗೊಂತ ಇದ್ದ ಹಿಂಗೆ ಬಿಟ್ಟು ಆ ಟೈಮಲ್ಲಿ ಇದಾಗಿದೆ.
ಸುಮಾರು ರಾತ್ರಿ ಹನ್ನೆರಡು ಐವತ್ತರಲ್ಲಿ ಬಿಡದಿಯಿಂದ ಬೆಂಗಳೂರು ಕಡೆಗೆ ಹೊರಟಿದ್ದಂತಹ ರಿಕ್ಕಿ ರೈ ಮೇಲೆ ಈ ಒಂದು ಶೂಟೌಟ್ ನಡೆದಿದೆ. ರಿಕ್ಕಿ ರೈನ ಮೂಗು ಮತ್ತು ಬಲತೋಳಿಗೆ ಫೈರಿಂಗ್ ನ ಗುಂಡು ತಾಗಿದೆ. ಈಗ ಇವರನ್ನ ತೀವ್ರ ನಿಗಾ ಘಟಕದಲ್ಲಿ ಇರಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಒಂದೇ ರಾತ್ರಿ ಎರಡು ಬಾರಿ ಫೈರ್ ಆಗಿದೆ. ಮೊದಲನೇ ಬಾರಿ ಪಾರಾಗಿದ್ದಂತ ರಿಕ್ಕಿ, ಆದ್ರೆ ಎರಡನೇ ಬಾರಿ ಗುಂಡೇಟಿಗೆ ಸಿಕ್ಕಿದ ರಿಕ್ಕಿ ರೈ ಗಾಯಗೊಂಡಿದ್ದಾರೆ. ಈ ಒಂದು ಶಬ್ದ ಕೇಳ್ತಿದ್ದಂಗ್ಲೆ ಕಾರನ್ನ ನಿಲ್ಲಿಸಿದಂತಹ ಚಾಲಕ ಬಸವರಾಜು ಹಿಂಭಾಗದಲ್ಲಿ ಕುಳಿತಿದ್ದಂತಹ ರಿಕ್ಕಿ ರೈರವರನ್ನ ನೋಡ್ತಿದ್ದಂಗ್ಲೆ ರಕ್ತಸ್ರಾವವಾಗಿತ್ತು. ಭುಜ ಮತ್ತು ಮೂಗಿನ ಕೆಳಭಾಗ ಮತ್ತು ಮೂಗಿಗೆ ಗಾಯವಾಗಿದೆ. ಆ ಗುಂಡು ತೂರಿ ಹೋಗಿದೆ. ತಕ್ಷಣವೇ ಅವರನ್ನ ಬಿಡದಿ ಬಳಿ ಇರ್ತಕ್ಕಂತಹ ಭರತ್ ಕೆಂಪಣ್ಣ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆ ನಂತರ ಅಲ್ಲಿ ಫಸ್ಟ್ ಏಡ್ ಮಾಡಿದ ನಂತರ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಕರೆತಂದು ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈಗ ಮುತ್ತಪ್ಪ ರೈನ ಎರಡನೇ ಹೆಂಡತಿಯಾಗಿರುವಂತಹ ಅನುರಾಧ ಮುತ್ತಪ್ಪ ರೈ ಮೇಲೆ, ನಿತೇಶ್ ಶೆಟ್ಟಿ, ವೈದ್ಯನಾಥನ್ ಮೇಲೆ ಅನುಮಾನ ಇರೋದಾಗಿ ರಿಕ್ಕಿ ರೈ ತಿಳಿಸಿದ್ದಾರೆ. ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂತಹ ರಾಮನಗರ ಪೊಲೀಸ್ನವರು ಈಗಾಗಲೇ ಶಾರ್ಪ್ ಶೂಟರ್ಗಳ ಬೆನ್ನತ್ತಿದ್ದಾರೆ. ಹಾಗೂ ಈಗ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿ ಎಲ್ಲಿ ಶೂಟೌಟ್ ಆಯ್ತೋ ಅಲ್ಲಿ ಯಾವ ಮೊಬೈಲ್ಗೆ ಕರೆಗಳು ಬಂದಿತ್ತು ಮತ್ತು ಯಾವ ಮೊಬೈಲ್ಗಳಿಂದ ಔಟ್ ಗೋಯಿಂಗ್ ಹೋಗಿತ್ತು ಅನ್ನೋದನ್ನ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ಟವರ್ ಲೊಕೇಶನ್ ಅನ್ನ ಐಡೆಂಟಿಫೈ ಮಾಡೋದಕ್ಕೆ ಈಗ ಈಗ ಟವರ್ ಲೊಕೇಶನ್ ತಜ್ಞರು ಕೂಡ ಆಗಮಿಸಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂತಹ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಕ್ಯಾಮ್ರಾ ಆಫ್ ಮಾಡು, ಹಿಂಗೆ ಹಿಂಗೆ ಎಸ್ ಪಿ
ಯಾರು ಏನು ಅವನು?
ಬರ್ತಾನೆ, ಕ್ಯಾಮ್ರಾ ಆಫ್ ಮಾಡು.
ಅಲ್ಲಿ ಡ್ರೈವರ್ ಇದಿದೆಯಲ್ಲ ಡೋರು, ಡೋರಿಗೆ ಬಿದ್ದು ಡ್ರೈವರ್ ಹಿಂದೆ ಸೀಟಿಂದ ಪಾಸಾಗಿ ಹಿಂದ್ಗಡೆ ಹೋಗಿ ಬಿದ್ದು ಅವನಿಗೆ ಮೂಗಿಗೆ ಇಲ್ಲಿ ಕೈಗೆ ಬಿದ್ದಿದೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನನಗೆ ಇರೋ ಮಾಹಿತಿ ಪ್ರಕಾರ ಮೂರು ಸುತ್ತು ಗುಂಡು ಹೊಡೆದಿದ್ದಾರೆ.
ಆದಷ್ಟು ಬೇಗ ಮನೆ ಮನೆಗೂ ವರ್ಗೀಕರಣ ಅಂತ ಕಮೆಂಟ್ ಮಾಡ್ತಿದ್ದಾರೆ.
ಸರ್, ಅದೆಲ್ಲ ತಗೊಳಂಗಿಲ್ಲ.
ಯಾರಿಗೆ?
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.